Hi my beautiful viewers, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ ಸಂಡೇ ಆಫ್ಟರ್ನೂನಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಂದ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಒಂದು ಲೈಕ್ ಕೊಡಿ, ಯಾರು ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ ಈಗ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಆಚೆ ಓಡಾಡ್ಕೊಂಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆ ನಮ್ಮ ದಿಶಾನ್ವಿಗೆ ಒಂದು ಸೈಕಲ್ ಬೇಕಿತ್ತು. ತುಂಬ ದಿನದಿಂದ ಅನ್ಕೋತಾ ಇದ್ವಿ ಅವಳಿಗೊಂದು ಸೈಕಲ್ ಕೊಡಿಸ್ಬೇಕು ಅಂತ ಹೇಳಿ. ಅವಳ ಹತ್ರ ಒಂದು ಸೈಕಲ್ ಆಲ್ರೆಡಿ ಇದೆ, ಅದು ಅಮ್ಮನ ಮನೇಲಿದೆ. ಬಟ್ ನಮ್ಮ ಮನೆಗೊಂದು ಸೈಕಲ್ ಬೇಕಿತ್ತಲ್ಲ, ಹಾಗಾಗಿ ಒಂದು ಸೈಕಲ್ ಕೊಡ್ಸೋಣ ಅಂತ ಹೇಳಿ ಬಂದಿದ್ವಿ. ತುಂಬ ದಿನದಿಂದ ಪ್ಲ್ಯಾನ್ ಇತ್ತು ಸೈಕಲ್ ಕೊಡಿಸ್ಬೇಕು ಅವಳಿಗೆ ಅಂತ ಹೇಳಿ. ಅವರಪ್ಪ ಜೀಪ್ನ ಸಹ ನೋಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಜೀಪ್ಗಳಲ್ಲಿ ನೋಡಿ, ಕಲರ್ ಕಲರ್ ವೆರೈಟಿ ವೆರೈಟಿ ಜೀಪ್ಗಳಿತ್ತು. ಹಾಗೆ ಸೈಕಲ್ ಕೂಡ ತೊಗೊಂಡು ಸ್ವಲ್ಪ ಶಾಪಿಂಗ್ ಇತ್ತು, ಮನೆಗೆ ಗ್ರಾಸರೀಸ್ ಎಲ್ಲ ತೊಗೋಬೇಕಿತ್ತು, ಖಾಲಿಯಾಗಿತ್ತು. ಹಾಗಾಗಿ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಡಿ ಮಾರ್ಟ್ಗೆ ಹೋದ್ವಿ. ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತಿಂದ್ಕೊಂಡು ಮನೆಗೆ ಬಂದ್ವಿ. ಮತ್ತು ಈವ್ನಿಂಗ್ ಸ್ವಲ್ಪ ಆಚೆ ಹೋಗೋದಿತ್ತು, ಯಾಕೆಂದರೆ ಮನೇಲಿ ಸ್ವಲ್ಪ ಬೋರ್ ಆಗ್ತಾಯಿತ್ತು. ಆ ರೀಸನಿಂದ ಸ್ವಲ್ಪ ಎಲ್ಲಾದರೂ ದಿಶಾನ್ವಿನ ಲೇಕ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಲೇಕ್ ಹತ್ರ ಕರ್ಕೊಂಡು ಹೋಗಿದ್ವಿ.
Hi friends, welcome back to my YouTube channel. ಇವತ್ತು ನಾನು ಅಮಾನಿಕೆರೆ ಲೇಕಿಗೆ ಬಂದಿದ್ದೀನಿ. ನಾನು, ನನ್ನ ಹಸ್ಬೆಂಡ್ ಮತ್ತು ಪಾಪು. ಸುಮ್ಮನೆ ಇವತ್ತು ಸಂಡೇ ಇತ್ತಲ್ಲ, ಹಾಗಾಗಿ ಪಾಪುಗೂ ತೋರಿಸ್ದಾಗತ್ತೆ ಅಂತ ಹೇಳಿ ಬಂದಿದ್ದೀವಿ. ಅವಳು ನಮ್ಮ ದಿಶು ಅಂತೂ ಬರೋಕ್ಕೆ ರೆಡಿ ಇಲ್ಲ.
ಆಡ್ತದಿದು. ಬೀ
ಏಯ್ ಬೇಡ,
ಹೆಂಗ್ ಹೋಗೋದು ಅಲ್ಲಿಗೆ? ಹಿಂಗ್ ಹೋಗಂಗಿಲ್ಲ ಕಣೆ, ಹಂಗ್ ಹೋಗ್ಬೇಕು ಅನ್ಸುತ್ತೆ.
ಇಲ್ಲಿ ಇಲ್ಲಿದ್ದಾರಾ ದಾರಿ ಅನ್ಸುತ್ತೆ ಆ ಕಡೆಯಿಂದ ಅವ್ರು ಹೋಗ್ತಾ ಇದ್ದಾರ.
ನಮ್ಮ ದಿಶಾನ್ವಿನ ಆಚೆ ಕರ್ಕೊಂಡು ಬಂದು ಈ ರೀತಿ ಕೆಳಗೆ ಬಿಟ್ಟರೆ ಸಾಕು, ಕೈಗೆ ಸಿಕ್ಕಲ್ಲ, ಆ ರೀತಿ ಓಡ್ತಾ ಇರ್ತಾಳೆ. ಯಾವ ಕಡೆ ಓಡ್ತಾಳೆ ಅನ್ನೋದು ಅವಳಿಗೆ ಗೊತ್ತಿರಲ್ಲ, ಸುಮ್ಮನೆ ಓಡ್ತಾನೆ ಇರ್ತಾಳೆ. ಹಾಗೆ ಇಲ್ಲಿ ಬೋಟಿಂಗ್ ಸಹ ಇತ್ತು, ಬಟ್ ನಾವು ಹೋದಾಗ ಯಾಕೋ ಕ್ಲೋಸ್ ಆಗಿಬಿಟ್ಟಿತ್ತು. ತುಂಬಾ ಪೀಸ್ಫುಲ್ ಆಗಿತ್ತು ಜಾಗ. ವೀಕ್ಲಿ ಒನ್ಸ್ ಬಂದ್ರಂತೂ ಮೈಂಡ್ ಕೂಡ ಫುಲ್ಲು ಫ್ರೆಶ್ ಆಗೋಗುತ್ತೆ. ತುಂಬಾ ಚೆನ್ನಾಗಿತ್ತು ಪ್ಲೇಸ್. ನಾನು ಕೂಡ ಫಸ್ಟ್ ಟೈಮ್ ಬಂದಿರೋದು. ನಾನು ತುಮಕೂರಲ್ಲೇ ಇದ್ದರೂ ಕೂಡ ಯಾವಾಗೂ ಬಂದಿಲ್ಲ ಇಲ್ಲಿಗೆ. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು ಅಮಾನಿಕೆರೆ ಲೇಕಿಗೆ. ತುಮಕೂರಲ್ಲಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅಮಾನಿಕೆರೆ ಲೇಕು. ತುಂಬಾ ಇಷ್ಟ ಆಯಿತು ನನಗಂತೂ.
ಅಲ್ಲಿ ಬೋಟಿಂಗ್ ಸಹ ಇತ್ತು, ಬಟ್ ನಾವು ಹೋದಾಗ ಕ್ಲೋಸ್ ಆಗಿಬಿಟ್ಟಿತ್ತು. ಬಟ್ ಯಾವ ಟೈಮಲ್ಲಿ ಇರುತ್ತೆ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ನೋಡ್ಕೊಂಡಾಗೆ ಸುಮ್ಮನೆ ಬಂದೆ. ತುಂಬಾ ದೊಡ್ಡದಾಗಿದೆ ಕೆರೆ ಕೂಡ. ಹಾಗೆ ಈ ರೀತಿ ಸ್ಟ್ಯಾಚು ಎಲ್ಲ ಇತ್ತು, ನೋಡಿಕೊಂಡು ಬಂದ್ವಿ. ನಮ್ಮ ದಿಶಾನ್ವಿಗಂತೂ ಪಾರ್ಕ್ ಬಿಟ್ಟು ಬರೋಕ್ಕೆ ಇಷ್ಟ ಇರಲಿಲ್ಲ. ಅವಳಿಗೆ ಚಿಕ್ಕ ಚಿಕ್ಕ ಮಕ್ಕಳು ಸಿಕ್ಬಿಟ್ರೆ ಮತ್ತು ಈ ರೀತಿ ಎಲ್ಲ ಇದ್ಬಿಟ್ರೆ ಅಲ್ಲೇ ಇದ್ಬಿಡ್ತಾಳೆ, ನೋಡಿಕೊಂಡು ಬರೋದಕ್ಕೆ ಇಷ್ಟಪಡೋದಿಲ್ಲ. ಅವಳನ್ನು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅಲ್ಲೇ. ಹಾಗೆ ಈ ರೀತಿ ವಾಟರ್ ಲೇಸರ್ ಲೈಟ್ ಶೋ ಕೂಡ ಇತ್ತು ಅಲ್ಲೇ.
ವೈವಿಧ್ಯಮಯ ರಂಗಿನಂತೆ ಇಲ್ಲಿನ ಧಾರ್ಮಿಕ ಆಚರಣೆಗಳಿಗೂ ತಮ್ಮದೇ ರಂಗಿದೆ.
ಹಾಯ್ ಫ್ರೆಂಡ್ಸ್, ಈವ್ನಿಂಗಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗಷ್ಟೇ ಮನೆಗೆ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಲೈಟಾಗಿ ಕಾಫಿ ಎಲ್ಲ ಕುಡಿದು, ಯಾಕೆಂದರೆ ಮಳೆ ಕೂಡ ಬರ್ತಾ ಇದೆ ಆಚೆ. ಹಾಗಾಗಿ ಈಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ದಿಶಾನ್ವಿನ ಆಚೆ ಕರ್ಕೊಂಡೋಗಿದ್ವಿ. ಅಮ್ಮನಿಕೆರೆ ಲೇಕ್ ಹತ್ರ ಕರ್ಕೊಂಡೋಗಿದ್ವಿ. ವೀಕೆಂಡ್ಸಲ್ಲಿ ಅಲ್ಲಿ ಲೈಟ್ ಶೋ ಇರುತ್ತೆ, ಲೈಟ್ ಶೋ ಎಲ್ಲ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಕರ್ಕೊಂಡೋಗಿದ್ವಿ. ಹಾಗೆ ಇವತ್ತು ಅವಳಿಗೆ ಹೊಸ ಸೈಕಲ್ ಕೂಡ ಕೊಡಿಸಿದ್ವಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಎಲ್ಲ ಮಕ್ಕಳು ನೋಡ್ತಾ ಇದ್ದು ಸೈಕಲ್ ಓಡಿಸೋದನ್ನ, ಅವಳಿಗೂ ಕೂಡ ಕೊಡಿಸ್ಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ವಿ. ಅಮ್ಮ ಬರ್ತಡೆಗೆ ಒಂದು ಸೈಕಲ್ ಕೊಡಿಸಿದ್ದಾರೆ, ಬಟ್ ಅದು ಅಮ್ಮನ ಮನೇಲಿದೆ, ನಮ್ಮ ಮನೆಗೆ ಒಂದು ಬೇಕಿತ್ತಲ್ವ, ಹಾಗಾಗಿ ಇವತ್ತು ಸೈಕಲ್ ಕೂಡ ಕೊಡಿಸಿದ್ವಿ. ತುಂಬಾ ಖುಷಿ ಪಟ್ಲು, ತುಂಬಾ ಕ್ಯೂಟ್ ಆಗಿದೆ. ವಿಡಿಯೋ ಕೂಡ ನಿಮ್ಮ ಜೊತೆ ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ ನಾನು. ಬನ್ನಿ ಇವಾಗ ಕ್ವಿಕ್ಕಾಗಿ ನಾನು ಏನೇನೆಲ್ಲ ಪ್ರಾಡಕ್ಟ್ಸ್ ತಂದಿದ್ದೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಗ್ರಾಸರೀಸ್ ತಂದಿದ್ದೀನಿ, ಸ್ವಲ್ಪ ಈ ಥರ ಕಂಟೈನರ್ಸು ಅದೆಲ್ಲ ಬೇಕಿತ್ತಲ್ಲ, ಹಾಗಾಗಿ ತೊಗೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಕಂಟೈನರ್ ಸೆಟ್ ತೊಗೊಂಡು ಬಂದಿದ್ದೀನಿ. ಇದು ಜಸ್ಟ್ ಏಯ್ಟಿ ನೈನ್ ರುಪೀಸ್ ಅಷ್ಟೇ, ತುಂಬ ವರ್ತ್ ಅನ್ನಿಸ್ತು. ನಾನು ಆ್ಯಕ್ಚುಲಿ ಗ್ಲಾಸ್ ಕಂಟೈನರ್ ಬೇಕಿತ್ತು ನನಗೆ, ಈ ಸತಿ ಸಿಗಲಿಲ್ಲ. ಲಾಸ್ಟ್ ಟೈಮ್ ನಾನು ನೋಡ್ಕೊಂಡು ಬಂದಿದ್ದೆ ತೊಗೊಂಡು ಬರೋಣ ಅಂತ ಹೇಳಿ, ಬಟ್ ತೊಗೊಂಡು ಬರೋದಕ್ಕಾಗಲಿಲ್ಲ ಲಾಸ್ಟ್ ಟೈಮು. ಈ ಸತಿ ನೋಡಿದೆ, ಬಟ್ ಖಾಲಿ ಆಗಿಬಿಟ್ಟಿತ್ತು ಅಲ್ಲಿ. ಹಾಗಾಗಿ ಇದು ಸದ್ಯಕ್ಕಿರಲಿ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು, ಪ್ಲಾಸ್ಟಿಕ್ ಬಟ್ ಯೂಸ್ ಮಾಡಬಾರ್ದು ಎಮರ್ಜೆನ್ಸಿಗೆ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಗ್ಲಾಸ್ ಕಂಟೈನರ್ ಏನಾದ್ರು ಸಿಕ್ಕಿದ್ರೆ ಅದನ್ನು ಕೂಡ ತೊಗೊಂಡು ಬರ್ತೀನಿ. ಈಗೊಂದು ಕಂಟೈನರ್ ಸೆಟ್ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ಈ ರೀತಿಯಾಗಿ ಚಿಕ್ಕ ಚಿಕ್ಕ ಗ್ಲಾಸ್ ಕಂಟೈನರ್ ಬೇಕಿತ್ತು. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ. ಇದೆಷ್ಟು ತರ್ಟೀನ್ ರುಪೀಸ್ ಅಷ್ಟೇ ಇದೆ. ಒಂದು ಸೆಟ್ಟು ಒಂದು ಐದು ಆರು ಇದೆ. ಬಟ್ ಇದೆಲ್ಲ ಈ ರೀತಿ ಪೌಡರ್ಗಳು ಹಾಕಿಟ್ಕೊಳ್ಳೋದಕ್ಕೆ ಕಿಚನಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾಲ್ಕು ಈ ರೀತಿ ಕಂಟೈನರ್ಗಳನ್ನ ತೊಗೊಂಡು ಬಂದಿದ್ದೀನಿ. ಇದು ಗ್ಲಾಸ್ದು, ಬಿದ್ದರೂ ಒಡೆದೋಗ್ಬಿಡುತ್ತೆ, ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಕಿಚನಲ್ಲಿ.
ನೆಕ್ಸ್ಟು ಪೌಡರ್ ಕೂಡ ಖಾಲಿ ಆಗೋಗಿತ್ತು. ರೆಗ್ಯುಲರಾಗಿ ಇದೇ ಪೌಡರ್ ಯೂಸ್ ಮಾಡೋದು ನಾನು, ಹಾಗಾಗಿ ಪೌಡರ್ ತೊಗೊಂಡು ಬಂದೆ. ಮತ್ತು ನಮ್ಮ ಹಸ್ಬೆಂಡ್ಗೆ ಈ ರೀತಿ ಚಾಕ್ಲೇಟ್ಸ್, ಚಾಕೋಫಿಲ್ಸ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವ್ರು ಈ ರೀತಿ ಚಾಕೋಫಿಲ್ಸ್ನ ತೊಗೊಂಡಿದ್ದಾರೆ. ಮತ್ತು ಕ್ಲಿಪ್ ಬೇಕಿತ್ತು. ಎಷ್ಟು ಕ್ಲಿಪ್ ತಂದರೂ ಸಾಕಾಗೋದಿಲ್ಲ ಫ್ರೆಂಡ್ಸ್, ಕಳೆದೋಗುತ್ತೆ, ಇಲ್ಲಾಂದರೆ ಬಿಸಿಲಿಗೆ ಒಡೆದೋಗ್ಬಿಡೋದು ಆ ರೀತಿ ಆಗುತ್ತೆ. ಹೋದಾಗೆಲ್ಲ ತರ್ತಾನೆ ಇರ್ತೀನಿ. ಈ ಸತಿ ಒಂದು ಸೆಟ್ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ಟೊಮೆಟೊ ಸಾಸ್ ಮತ್ತು ಲಿಕ್ವಿಡ್ ಬೇಕಿತ್ತು, ಲಿಕ್ವಿಡು ಮತ್ತು ಡಿಟರ್ಜೆಂಟ್ ಪೌಡರು ಮತ್ತು ಸೋಯಾ ಸಾಸ್ ಕೂಡ ಖಾಲಿಯಾಗಿತ್ತು, ಒಂದು ಸೋಯಾ ಸಾಸು ಮತ್ತು ಕಾಫಿ ಪೌಡರ್ ಕೂಡ ಬೇಕಿತ್ತು. ನಾನೇನು ರೆಗ್ಯುಲರಾಗಿ ಕಾಫಿ ಕುಡಿಯೋದಿಲ್ಲ, ಯಾವ ಯಾರಾದರೂ ಗೆಸ್ಟ್ ಬಂದರೆ ಮತ್ತು ನನಗೆ ಯಾವಾಗಾದರೂ ಕುಡಿಬೇಕು ಅನ್ನಿಸ್ದಾಗ ಕುಡಿತೀನಿ ಅಷ್ಟೇ. ಕಾಫಿ ಪೌಡರು ಮತ್ತು ಈ ರೀತಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದು ಸೆರಾಮಿಕ್ ಬೌಲು. ತಂದಾಗೆಲ್ಲ ಒಡೆದಾಕೋದು ಮತ್ತೆ ಹೋಗಿ ತರೋದು ಬರೀ ಇದೆ, ಯಾಕೆಂದರೆ ಮೊಸರೆಲ್ಲ ಎಪ್ಪಾಕೋದಿಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿ ಕ್ಯೂಟಾಗಿತ್ತಲ್ವಾ, ಮತ್ತೆ ಒಂದು ತೊಗೊಂಡು ಬಂದಿದ್ದೀನಿ. ಮತ್ತು ಬಾದಾಮ್ ಪೌಡರ್ ಕೂಡ ಖಾಲಿಯಾಗಿತ್ತು, ಬಾದಾಮ್ ಪೌಡರ್ ಕೂಡ ಒಂದು ತೊಗೊಂಡು ಬಂದೆ. ಇದು ಆಫರಲ್ಲಿತ್ತು ಆ್ಯಕ್ಚುಲಿ. ಇದನ್ನು ಯಾವಾಗಲೂ ನಾವೇನಾದರೂ ಪ್ರಾಡಕ್ಟ್ಗಳನ್ನ ತರಬೇಕು ಅಂದರೆ ಮನೆಗೆ ಡಿ ಮಾರ್ಟಿಂದ ಅದನ್ನು ಎಕ್ಸ್ಪೈರಿ ಡೇಟ್ನ ಚೆಕ್ ಮಾಡಬೇಕಾಗುತ್ತೆ ನಾವು. ಎಕ್ಸ್ಪೈರ್ ಆಗೋಗ್ಬಿಟ್ಟಿರುತ್ತೆ, ಇಲ್ಲಾಂದರೆ ನೆಕ್ಸ್ಟ್ ಇನ್ನೊಂದು ಎರಡು ತಿಂಗಳಲ್ಲಿ ಎಕ್ಸ್ಪೈರ್ ಆಗೋದಿರುತ್ತೆ. ಆ ಥರ ಪ್ರಾಡಕ್ಟ್ಗಳಿರುತ್ತೆ ಕೆಲವೊಂದು ಸರಿ, ನೋಡಿ ನಾವು ಹುಷಾರಾಗಿ ತೊಗೊಂಡು ಬರಬೇಕು. ಮತ್ತು ಕಂಫರ್ಟ್ ಕಂಫರ್ಟ್ ತಂದಿಲ್ಲ ಈ ಸತಿ, ಸಾಫ್ಟೆಸ್ಟ್ ತಂದಿದ್ದೀನಿ, ಟ್ರೈ ಮಾಡೋಣ ಅಂತೇಳಿ. ಫ್ರೇಗ್ರೆನ್ಸ್ ಕೂಡ ಚೆನ್ನಾಗಿದೆ. ಮತ್ತು ಇದೊಂದು ಟಾಯ್ಲೆಟ್ ಫ್ರೆಶ್ನರು, ಮತ್ತು ಇದೊಂದು ಕುಕೀಸ್ ಕೇಕ್ ಥರ ಇತ್ತು, ಇದೊಂದು ತೊಗೊಂಡು ಬಂದಿದ್ದೀನಿ. ಮತ್ತು ಟಿಶ್ಯೂ ಖಾಲಿಯಾಗೋಗಿತ್ತು, ಟಿಶ್ಯೂ ಮತ್ತು ಪೆನಾಯಿಲ್ ಖಾಲಿಯಾಗಿತ್ತು, ಇದು ಕೂಡ ತೊಗೊಂಡು ಬಂದಿದ್ದೀನಿ. ಖಾದಿ ಸೋಪು ತುಂಬಾ ಚೆನ್ನಾಗಿದೆ, ಲೆಮನ್ ಒಂದು ಮತ್ತು ಅಲೋವೆರಾ ಒಂದು ತೊಗೊಂಡು ಬಂದಿದ್ದೀನಿ. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗೆ ಒಂದು ಬಿಸ್ಕೆಟ್ ಪ್ಯಾಕೆಟು, ಮತ್ತು ಈ ರೀತಿ ಟಾಯ್ಲೆಟ್ ಕ್ಲೀನರು, ಮತ್ತು ಮಯೋನೀಸ್ ಖಾಲಿಯಾಗಿತ್ತು. ಇಷ್ಟೇ ಇವತ್ತು ಡಿ ಮಾರ್ಟಲ್ಲಿ ಶಾಪಿಂಗ್ ಮಾಡಿದ್ದು. ಸ್ವಲ್ಪ ಗ್ರಾಸರೀಸ್ ಎಲ್ಲ ತಂದಿದ್ದೀನಿ, ಅದನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ, ಯಾಕೆಂದರೆ ರೆಗ್ಯುಲರಾಗಿ ಎಲ್ಲರ ಮನೇಲೂ ತರೋ ಅಂಥದ್ದೇ. ಹಾಗಾಗಿ ಈಗ ಅಡುಗೆ ಕೂಡ ಮಾಡಬೇಕು, ಟೈಮ್ ಕೂಡ ಆಗೋಗಿದೆ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈಗ ಬನ್ನಿ ಲೈಟಾಗಿ ಫ್ರೈಡ್ ರೈಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಈಗ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಈಗ ನಮ್ಮ ದಿಶುಗೆ ಸೈಕಲ್ ತಂದಿರೋ ವಿಡಿಯೋನ ಆ್ಯಡ್ ಮಾಡ್ತೀನಿ ನೋಡಿ. ತುಂಬಾ ಖುಷಿ ಪಟ್ಲು ಅವಳಂತೂ, ತುಂಬಾ ಚೆನ್ನಾಗಿದೆ ಕ್ಯೂಟಾಗಿ ಸೈಕಲು. ಬನ್ನಿ ಈಗ ನೆಕ್ಸ್ಟು ಅಡುಗೆ ಕೂಡ ಮಾಡಬೇಕು.
ವ್ಲಾಗ್ನ ಕೊನೆ ತನಕ ನೋಡಿ, ಯಾರು ಮಿಸ್ ಮಾಡಬೇಡಿ.
ಇದೇ ಸೈಕಲ್ ನಮ್ಮ ದಿಶಾನ್ವಿಗೆ ತಂದಿದ್ದು. ಬೇರೆ ಬೇರೆ ಕಲರ್ಸ್ ಇತ್ತು, ಬಟ್ ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಹಾಗಾಗಿ ರೆಡ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ ತಂದಿದ್ದೀನಿ. ಇದು ಮ್ಯೂಸಿಕ್ ಕೂಡ ಬರುತ್ತೆ ಇದರಲ್ಲಿ. ಇವಳು ಪದೇ ಪದೇ ಪ್ರೆಸ್ ಮಾಡ್ತಿದ್ಲು ಅಂತ ಹೇಳಿ ನಮ್ಮ ಹಸ್ಬೆಂಡ್ ಇದನ್ನ ಆಫ್ ಮಾಡಿಟ್ಟಿದ್ದಾರೆ. ಹಾಗೆ ಇಲ್ಲಿ ಮಗುನ ಕೂರಿಸಿದಾಗ ಬೀಳಬಾರ್ದು ಅಂತ ಹೇಳಿ ಈ ರೀತಿ ಲಾಕ್ ಕೂಡ ಕೊಟ್ಟಿದ್ದಾರೆ. ತುಂಬ ಕಂಫರ್ಟಬಲ್ ಆಗಿದೆ ಇದು. ಹಾಗೆ ಮತ್ತು ಮಳೆ ಏನಾದರೂ ಬಂದರೆ, ಬಿಸಿಲು ಏನಾದರೂ ಬಂದರೆ ಇದೊಂಥರ ಕವರ್ ಆಗೋದಕ್ಕೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿದೆ ಸೈಕಲ್ಲು. ಮತ್ತು ಇದು ಈ ರೀತಿ ಹ್ಯಾಂಡಲ್ನ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ವಾಟರ್ ಬಾಟಲ್ ಏನಾದರೂ ಇಟ್ಕೊಳ್ಳೋದಕ್ಕೆ, ಮತ್ತು ಇಲ್ಲಿ ಒಂದು ಸ್ಟೋರೇಜ್ ಬಾಕ್ಸ್ ಥರ ಏನಾದರೂ ಥಿಂಗ್ಸ್ ಇಟ್ಕೊಳ್ಳೋದಕ್ಕೆ ಅಂತ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಸೈಕಲ್ ಕೂಡ. ಈ ರೀತಿ ನಾವು ಮೂವ್ ಮಾಡ್ಬೋದು ಇದನ್ನು. ನೋಡಿ, ಯಾವ ಕಡೆ ಬೇಕಾದರೂ ಆ ಕಡೆ ತಿರುಗಿಸಿದ್ರೆ ಅಲ್ಲಿ ವೀಲು ಟರ್ನ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿದೆ ಸೈಕಲ್ಲು. ಅಡುಗೆ ಕೂಡ ಮಾಡ್ಕೋಬೇಕಿತ್ತಲ್ಲ, ಮನೆಯಲ್ಲಿ ಸ್ವಲ್ಪ ಬೇಬಿ ಕಾರ್ನ್ ಉಳ್ಕೊಂಡಿತ್ತು, ಏನಾದರೂ ಫ್ರೈ ಥರ ಮಾಡೋಣ, ಫ್ರೈಡ್ ರೈಸ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಫ್ರೈಡ್ ರೈಸ್ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗಂತೂ ಫ್ರೈಡ್ ರೈಸ್ ಅಂದರೆ ತುಂಬಾ ಇಷ್ಟ, ಬೇಗನೆ ಆಗೋಗುತ್ತೆ, ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಆಚೆ ಎಲ್ಲ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಈ ರೀತಿ ಸಿಂಪಲಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ವೆಜಿಟೇಬಲ್ಸ್ ಹಾಕಿರೋದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಬೀನ್ಸು ಮತ್ತು ಕ್ಯಾರೆಟು, ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಇಲ್ಲಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಹಸಿಮೆಣಸಿನ್ಕಾಯಿನೂ ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ನಾನು ಬೇಬಿ ಕಾರ್ನ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಬೇಬಿ ಕಾರ್ನ್ನ ನಾವು ಒಂದು ಫೋರ್ಟಿ ಪರ್ಸೆಂಟಷ್ಟು ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಡ್ದಲ್ಲೇ ಹಾಗೆ ಕಟ್ ಮಾಡಿ ಕೂಡ ನೀವು ಮಾಡ್ಕೋಬೋದು, ಬಟ್ ಅದು ಬೇಗ ಬೇಯೋದಿಲ್ಲ. ಆ ರೀಸನಿಂದ ನಾನಿಲ್ಲಿ ಒಂದು ಫೋರ್ಟಿ ಪರ್ಸೆಂಟಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಬೌಲ್ನ ತೊಗೊಂಡು ನಾನಿಲ್ಲಿ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಒಂದು ಸ್ಪೂನಲ್ಲಿ ನಾನು ಮೈದಾ ಹಿಟ್ಟನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೋತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಇವಾಗ ಅರ್ಧ ಸ್ಪೂನಷ್ಟು ಜೀರಾ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಕಾಲು ಟೇಬಲ್ ಸ್ಪೂನಷ್ಟು ಇಲ್ಲಿ ಪೆಪ್ಪರ್ ಪೌಡರ್ನ ಸಹ ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಸಹ ಹಾಕ್ಕೋತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾನು ಏನು ಬೇಯಿಸಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆ ಬೇಬಿ ಕಾರ್ನ ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಫೋರ್ಟಿ ಪರ್ಸೆಂಟಷ್ಟು ನಾವು ಬೇಬಿ ಕಾರ್ನ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಣ್ಣೆಲಿ ಹಾಕಿದಾಗ ಬೇಗ ನಮಗೆ ಕ್ರಿಸ್ಪಿ ಆಗುತ್ತೆ, ಹಾಗೆ ಬೇಗ ಸಹ ಆಗೋಗುತ್ತೆ. ಚೆನ್ನಾಗಿ ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಎತ್ತಿಟ್ಕೋಬೇಕು. ಚೆನ್ನಾಗಿ ಅದರಲ್ಲಿ ಮಸಾಲೆ ಖಾರ ಎಲ್ಲ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಫ್ರೈಡ್ ರೈಸ್ನ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿನ ಇಟ್ಕೊಂಡು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಇವಾಗ ನಾನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಸಹ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಹಸಿಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಿರೋದ್ರಿಂದ ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ನೀವು ಬೇಕಾದರೆ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಇದು ಗೋಲ್ಡನ್ ಬ್ರೌನ್ ಬರಬೇಕು. ಇದು ಸ್ವಲ್ಪ ಕೆಂಪುಗಾದ ನಂತರ ಇವಾಗ ನಾನು ಬೀನ್ಸ್ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನಾವು ಎರಡರಿಂದ ಮೂರು ನಿಮಿಷ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಕಟ್ ಮಾಡಿ ಇಟ್ಕೊಂಡಿರೋಂತಹ ಕ್ಯಾರೆಟ್ ಮತ್ತು ಕ್ಯಾಬೇಜ್ ಏನಿತ್ತು ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಸ್ವೀಟ್ ಕಾರ್ನ್ ಮತ್ತು ಪನ್ನೀರ್ ಆ ಥರ ಎಲ್ಲ ಯೂಸ್ ಮಾಡ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಇದನ್ನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು ಫಿಫ್ಟಿ ಪರ್ಸೆಂಟಷ್ಟು ಇದು ಬೆಂದರೆ ಸಾಕಾಗತ್ತೆ. ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ತರಕಾರಿ ಎಲ್ಲ ಬೇಗ ಬೇಯೋದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಳ್ಳೋದ್ರಿಂದ ಬೇಗನೆ ಫ್ರೈ ಆಗುತ್ತೆ. ನೆಕ್ಸ್ಟ್ ಇವಾಗ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿರೋಂತಹ ಕ್ಯಾಪ್ಸಿಕಮ್ ಸಹ ಹಾಕ್ಕೊಂಡು ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇವಾಗ ತರಕಾರಿ ಎಲ್ಲ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಬಟ್ಲಾಗೋಷ್ಟು ರೈಸ್ನ ಹಾಕೋತಾ ಇದ್ದೀನಿ. ರೈಸು ಉದುದ್ರಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ರೈಸ್ ಹಾಕ್ಕೊಂಡು ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಈಗ ನಾನು ಖಾರಕ್ಕೆ ತಕ್ಕಷ್ಟು ನಾನಿಲ್ಲಿ ಖಾರದ ಪುಡಿನ ಯೂಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ಪೂನಷ್ಟು ನಾನಿಲ್ಲಿ ವೆನಿಗರ್ನ ಹಾಕೋತಾ ಇದ್ದೀನಿ. ವೆನಿಗರ್ ಬದಲು ನೀವು ನಿಂಬೆಹಣ್ಣು ಸಹ ಹಾಕೋಬೋದು. ನೆಕ್ಸ್ಟ್ ಇವಾಗ ನಾನಿಲ್ಲಿ ಒಂದು ಸ್ಪೂನಷ್ಟು ಸೋಯಾ ಸಾಸ್ನು ಕೂಡ ಹಾಕೋತಾ ಇದ್ದೀನಿ. ನೆಕ್ಸ್ಟು ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ನು ಕೂಡ ಹಾಕೋತಾ ಇದ್ದೀನಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನಾವು ಆವಾಗಲೇ ತರಕಾರಿನ ಫ್ರೈ ಮಾಡ್ಕೋಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ.
ಫ್ರೆಂಡ್ಸ್, ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡಿಲ್ಲ. ನಿಮಗೆ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾವೇನು ಈರುಳ್ಳಿನ ಫ್ರೈ ಮಾಡ್ಕೊಂಡ್ವಿ ಆ ಟೈಮಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಹಾಗೇನೂ ಮಾಡ್ಬೋದು, ಅದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಗ ಫೈನಲಿ ಫ್ರೈಡ್ ರೈಸ್ ಕೂಡ ರೆಡಿ ಆಯಿತು. ಕ್ವಿಕ್ಕಾಗಿ ಮಾಡ್ಕೋಬೋದು, ಹಾಗೆ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಫ್ರೈಡ್ ರೈಸ್ ಅಂತಲೇ ಹೇಳ್ಬೋದು. ಹಾಗೆ ಕ್ವಿಕ್ಕಾಗಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ಫೈನಲಿ ಫ್ರೈಡ್ ರೈಸ್ ಕೂಡ ರೆಡಿ ಆಗೋಯ್ತು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಫ್ರೈಡ್ ರೈಸ್ ಕೂಡ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ನಾನಿಲ್ಲಿ ಬೇಬಿ ಕಾರ್ನ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ನಾನೇನು ಬೇಬಿ ಕಾರ್ನ್ ಫ್ರೈನ ರೆಡಿ ಮಾಡಿ ಇಟ್ಕೊಂಡಿದ್ನೋ ಅದನ್ನು ಹಾಕೋತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಟ್ಟರೆ ಸಾಕಾಗುತ್ತೆ. ಚೆನ್ನಾಗಿ ಇದರಲ್ಲಿ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿರುತ್ತೆ. ಆಮೇಲೆ ಈ ರೀತಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವೇನಾದರೂ ರಸಮ್ಗೆ ಮತ್ತು ಈ ರೀತಿ ಫ್ರೈಡ್ ರೈಸ್ಗೆ ಏನಾದರೂ ಸಿಂಪಲಾಗಿ ಬೇಕು ಅಂತ ಹೇಳಿದ್ರೆ ಕ್ವಿಕ್ಕಾಗಿ ಮಾಡ್ಕೋಬೋದು. ಇದನ್ನು ಸಹ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಕಂಪ್ಲೀಟಾಗಿ ಇದು ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ಇದನ್ನು ಎತ್ತಿಟ್ಕೋತಾ ಇದ್ದೀನಿ. ಈಗ ಬೇಬಿ ಕಾರ್ನ್ ಫ್ರೈ ಕೂಡ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಸ್ಬೆಂಡಿಗೆ ಸಹ ಊಟ ಹಾಕ್ಕೊಟ್ಬಿಟ್ಟು ನಾನು ಕೂಡ ಊಟ ಮುಗಿಸ್ಕೊಂಡು ಕಿಚನಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ವಾಶ್ ಮಾಡೋಣ ಅಂತ ಹೇಳಿ ವಾಶ್ ಮಾಡ್ಕೋತಾ ಇದ್ದೆ. ನಾನು ಪಾತ್ರೆ ವಾಶ್ ಮಾಡ್ಕೊಳ್ಳೋದಾಗಿರ್ಬೋದು, ಹಾಗೆ ಕಿಚನ್ ಕ್ಲೀನಿಂಗ್ ಆಗಿರ್ಬೋದು, ಎಲ್ಲ ನೈಟೇ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಮಾರ್ನಿಂಗ್ ಎದ್ದ ತಕ್ಷಣ ನಾವು ಕಿಚನಿಗೆ ಬಂದಾಗ ಕಿಚನ್ ನೋಡಿದ ತಕ್ಷಣ ನಮಗೆ ಮೆಸ್ಸಿ ಮೆಸ್ಸಿ ಅನ್ನಿಸ್ಬಾರ್ದು, ಮೈಂಡು ಫ್ರೆಶ್ ಆಗಿರಬೇಕು. ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ ನೈಟೇ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಕಿಚನ್ದು ಏನೇ ಕೆಲಸ ಇದ್ರೂ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಈಸಿ ಆಗುತ್ತೆ ಅಂತ ಹೇಳಿ. ಹಾಗೆ ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.